ನಿಷ್ಠೆ ಕಷ್ಟ ಅರ್ಥ ಆಯ್ತು. ಆಯ್ತು, ಬೇಡ, ನಿನಗೂ ಬೇಡ ನನಗೂ ಬೇಡ, ಇಬ್ಬರಿಗೂ ಸಮ ಸಮ. ನಿನಗೇಳುವರೆ ನನ್ಗೇಳುವರೆ, ಸಾಡೆ ಸಾತಿ, ಹಾ ಸಮ ಬೆಚ್ಚು. ಹ್ಮ್ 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 ಹ್ಮ್.
ಪೂರ್ತಿ ಕೊಟ್ಟರು ಬೇಡ ಕಣ, ವಿಷಯ ಬೇರೆ ಇದೆ.
ಈಗ ಬತ್ತದೀಗ ಹಚ್ kannada 15 ಲಕ್ಷ ಜೊತೆಗೆ 15 ಲಕ್ಷ ಸೇರಿಸ್ಬಿಟ್ಕೊಡ್ಲಾ? ನಿನಗ್ ಕೊಟ್ಬಿಟ್ಟು ನಾನೇನು ಉಣ್ಣಕ್ ಹೋಗ್ಲಾ? ಅಯ್ಯ, ನಿನಗೆ ವ್ಯಾಪಾರ ಬರ್ತದೇನ್ಲಾ? ಬಾರ್ಡ್ರಲ್ಲಿ ನಿಂತ್ಕೊಂಡು ಹೊರಗ್ನವ್ರಿಗೆ ಗುಂಡೊಡ್ದಂಗ ಅಲ್ಲ ಇದು, ಒಳಗೆ ಸಮಾಜ ಒಳಗೆ ಒಳಗೆ ಹೊಡಿಬೇಕು. ಆ ಅದು ಯುದ್ಧ. ಮೆಡ್ಲು ಕೊಟ್ಟು ಕಳಿಸ್ಬಿಟ್ರು. ಅದೊಂದ್ ತಗೊಂಬಂದು ಕ್ಯಾಮೆ ಇಲ್ದೆ ಇದೇನ್ ಫ್ಯಾಷನ್ ಡಿಸೈನ್ ಇದು? ಆಹಾಹಾಹಾ. ನೀನೇ ಡಿಸೈನ್ ಮಾಡೋದು, ನೀನೇ ಹಾಕೊಳ್ಳೋದು. ಈ ಚೌಕ್ಲಿ ಚೌಕ್ಲಿ ಬಟ್ಟೆನ ಒಂದ್ ನಾಯಿನೂ ಮೋಸ್ ನೋಡ್ಲಿಲ್ಲಪ್ಪ. ಸುರುಳಿ ಸುರುಳಿ ಬಟ್ಟೆ ಆದ್ರೆ ಹಾಕೊಳ್ಳೋ. ಲೂಜು ಅಂತಾರ ಕಣಲ್ಲಿ, ಕಾಲಿಪಲಿ. ಕಾಸ್ ಮಾಡ್ಕೊಳ್ಳೋ, ಬದುಕದ್ ಕಲ್ತ್ಕೊಳ್ಳಲ್ಲಿ. ಏ ಬಿಚ್ಚ ಬಿಚ್ಚ ಇರ್ಲಿ.